ತಮಗೆಲ್ಲ ವಂದಿಸುತ್ತ ಇವತ್ತು ಬಹಳ ಒಂದು ಸುಂದರವಾದಂಥ ಕಾರ್ಯಕ್ರಮಕ್ಕೆ ನಾನು ಹಾಜರಾಗಿದ್ದೀನಿ ಅನ್ನೋದ್ರ ಬಗ್ಗೆ ಅಣ್ಣವ್ರು ಹೇಳ್ದಂಗೆ ನಾನೇ ಭಾಗ್ಯವಂತಳು ಅಂತ ಅನ್ಸತ್ತೆ. ಆದ್ರೆ ನನಗೆ ಅಣ್ಣವರು ಅಕ್ಕೋರ್ ಅಧ್ಯಕ್ಷ ಸ್ಥಾನಕ್ಕೆ ಹೋದ್ಕೊಳ್ಳಿ ನನಗೆ ಈ ಅಧ್ಯಕ್ಷ ಸ್ಥಾನಕ್ಕೆ ಕುಂಡ್ರಿ ಅಂದ್ರೆ ನಾನು ಮೊದಲೇ ಅಧ್ಯಕ್ಷ ಸ್ಥಾನ ಬೇಡ ನನ್ನ ಅಧ್ಯಕ್ಷ, ಯಾಕಂದ್ರೆ ಲಿಂಗರಾಜ್ ಅಣ್ಣವ್ರದ್ದು ಕೇಳಬೇಕನ್ನೋದು ಭಾಳ ಇತ್ತು ನನಗೆ. ಅದಕ್ಕಂಥೇಳಿ ಅವರ ಮಾತುಗಳನ್ನು ಕೇಳಿದಾಗ ಇಷ್ಟೊಂದು ಖುಷಿ ಆತಲ್ಲ ನಿಮಗೂ ನನಗೂ ಕೂಡೇನೆ. ಆದ್ರೆ ಅಣ್ಣವ್ರು ಹೇಳಿದರು, ಯಾರೋ ನಿಮಿತ್ತ ಆಗಿಲ್ಲ, ಆದರೆ ಎಲ್ಲರೂ ನಾವೆಲ್ಲ ನಿಮಿತ್ತೇನೆ. ಆದರೆ ದೇವರಾಜ್ ಅಣ್ಣವರು ಈ ಒಂದು ಕಾರ್ಯಕ್ರಮಕ್ಕೆ ನಿಮಿತ್ತ ಯಾಕಾಗ್ಯಾರಂದ್ರೆ ಆಶೀರ್ವಾದ ತಗೊಳಕ,
ಅವ್ರ ಭಾಗ್ಯ ಬಳಸ.
ಹೌದಲ್ರಿ? ಅವ್ರ ಭಾಗ್ಯ ಬೆಳಗಿಸ್ಕೊಳಕ ಮತ್ತು ಆಶೀರ್ವಾದ ತಗೊಳ್ಳೋದು ಕೊಡೋದು. ಬಾಬಾ ಹೇಳಿದ್ರಲ್ಲ, ಆಶೀರ್ವಾದ ಲೇನೆಕ ದುವಾಯ ಲೇನೆಕ ದುವಾಯ ದೇನೆ, ಅದಕ್ಕೆ ನಿಮಿತ್ತ ಆಗಿದಾರ. ಅವ್ರದ್ದು ಸ್ವಾರ್ಥದಂತ ಅನಿಸುತ್ತೇನೆ?
ಏ ಅನ್ಬೇಡ್ರಿ ಯಾಕೆ ಅವ್ರು ಹಿಂಗಂದ್ರೆ.
ಇಲ್ಲ, ಸ್ವಾರ್ಥದ ಹೊರಗಿನ ಜಗತ್ತಿನ ಜನ ಏನಂತಾರಂತ ನಮಗೆ ಉಳಿದವರೆಲ್ಲ ಒಂದೇ
ನಮ್ಮಷ್ಟು ಸ್ವಾರ್ಥಿಗಳು ಯಾರಿಲ್ಲ ಕೊಡೋಣ್ರಿ. ಅದ ಸತ್ಯ ಮಾತು.
ಒಂದೇ ಒಂದೇ ಜನ್ಮದ ಆಸ್ತಿ ಬೇಡ್ತಾರ. ಇವ್ರೇನ್ರಿ ಬ್ರಹ್ಮಕುಮಾರಿ ಇಪ್ಪತ್ತೊಂದು ಜನ್ಮದ ಆಸ್ತಿ ಬೇಡ್ತಾರ ಅಂತಾರಂತ. ಕೇಳಿರೇನಿಲ್ಲ, ಕೇಳಿರ್ಬೇಕು ನೀವು. ನಾವೆಲ್ಲ ಹೇಳ್ತಿರ್ತೀವಲ್ಲ, ಯಾವಾಗ ಇಪ್ಪತ್ತೊಂದು ಜನ್ಮದ ಆಸ್ತಿ ಕೊಡ್ತಾರ ಭಗವಂತ, ನಮಗೆ ಇಪ್ಪತ್ತೊಂದು ಜನ್ಮದ ಆಸ್ತಿ ಕೊಡ್ತಾರ ಅಂದ್ರೆ ನಾವೆಲ್ಲ ಇಪ್ಪತ್ತೊಂದು ಜನ್ಮಕ್ಕಾಗಿ ಸುಖ ಶಾಂತಿ ಸಂಪತ್ತಿನ ಆಸ್ತಿ ಪಡೋದಕ್ಕಾಗಿನೇ ಈ ಒಂದು ಮೂರು ದಿನದ ಭಟ್ಟಿಯಲ್ಲಿ ಅಟೆಂಡ್ ಆಗ್ಲಿಕ್ಕೆ ಬಂದಿದ್ದೀವಿ. ಎಲ್ಲ ಅಣ್ಣಂದ್ರು ನನ್ಕಿಂತ ಮೊದಲೇ ಜ್ಞಾನಕ್ಕೆ ಬಂದಾರ ಇವರೆಲ್ಲರೂ. ನಾನು ಈಗ ಬಂದು ಇಪ್ಪತ್ನಾಲ್ಕನೇ ವರ್ಷ, ವಯಸ್ಸು ಎಪ್ಪತ್ತೆರಡು. ಅಣ್ಣವ್ರು ಹೇಳಿದ್ರು ಎದ್ದೆದ್ದು ಹೋಗ್ತಾರಂತ, ನಾನು ಎದ್ದು ಹೋಗುವಂಗಿಲ್ಲ, ಯಾಕಂದ್ರೆ ಇಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಕುಂಡಿರ್ತಾರ. ಎಪ್ಪತ್ತೆರಡು ಆದ್ರೂ ನಾನು ಕುಂಡ್ರಲಿಕ್ಕೆ ಬೇಕಿಲ್ಲಿ. ಅದಕ್ಕೆ ಅನ್ನಿಸ್ತು ನನಗೆ ಒಂದ್ಸಲ, ಏನಿಲ್ಲ ಭಗವಂತನ ನೆನಪಿನಲ್ಲಿ ಕುಂಡ್ರೋದು. ಎಲ್ಲ ಅಣ್ಣಂದ್ರು ಬಹಳ ಸುಂದರವಾಗಿ ಹೇಳಿದರು. ಇದ್ರ ಮಾಂತೇಶ್ ಅಣ್ಣವರು ಒಂದು ಭಟ್ಟಿಯ ಉದ್ದೇಶವನ್ನು ಹೇಳಿದರು. ಎಲ್ಲ ಪ್ರೊಫೆಸರ್ ಅಣ್ಣವರು, ಈ ಅಣ್ಣವರು, ಎಲ್ಲ ಅಣ್ಣಂದಿರು ಸಹಿತ ಇದ್ರ ಒಂದು ಉದ್ದೇಶ ಹೇಳಿದರು. ಅದಕ್ಕೆ ಬಹಳ ಖುಷಿ ಆಯ್ತು. ಆ ಉದ್ದೇಶದ ಸಾರ್ಥಕತೆಯನ್ನು ನಾವು ನೀವುಗಳೆಲ್ಲ ಪಡ್ಕೋಬೇಕಾಗಿದೆ. ಅದಕ್ಕೆ ಇಲ್ಲಿ ಒಂದು ದಾದಿಯವರು ಒಂದು ಹೇಳಿಕೆ ಅಷ್ಟೇ ಹೇಳ್ತೀನಿ, ಒಂದು ಎರಡು ನಿಮಿಷ ಅಷ್ಟೇನೆ. ಇಲ್ಲಿ ನೋಡ್ರಿ, ಸರ್ವಶಕ್ತಿಮಾನ್ ಯಾರು ಅಂತ ಅನ್ನೋದ್ರ ಬಗ್ಗೆ ಒಂದು ಒಬ್ಬ ಒಂದು ಇದರಲ್ಲಿ ದಾದಿ ಹೇಳಿದ್ರು, ಒಬ್ಬರು ದಾದಿಯವರು. ಈಗ ಕಬ್ಬಿಣದ ಲೋಹ ಅದನ್ನ ಕಾಯಿಸ್ತಾರೆ. ಕಬ್ಬಿಣದ ಲೋಹ, ಕಬ್ಬಿಣ ತಾನೇ ಸರ್ವಶಕ್ತಿನ ಅಂತಿರ್ತ. ಆದ್ರೆ ಕಬ್ಬಿಣದ ಲೋಹವನ್ನು ಕಾಯಿಸಿದಾಗ ಬೆಂಕಿ ಸರ್ವಶಕ್ತಿಮಾನ ಆಯ್ತು. ಬೆಂಕಿಗಿಂತ ಸರ್ವಶಕ್ತಿಮಾನ, ಬೆಂಕಿಯನ್ನು ಆರಿಸ್ಲಿಕ್ಕೆ ನಾವು ನೀರು ಹಾಕ್ತೀವಿ, ಆರಿ ಹೋಗ್ಬಿಡ್ತದ. ನೀರು ಹೇಳ್ತದ ನಾನು ಸರ್ವಶಕ್ತಿಮಾನ್ ಅಂತ. ಬೆಂಕಿಗಿಂತ ನೀರು ಸರ್ವಶಕ್ತಿಮಾನ ಅಂತ. ಆದ್ರೆ ಆ ನೀರನ್ನ ಇಲ್ಲಿ ಗ್ಲಾಸ್ನಾಗ ಇಟ್ಟರೆ ನಮಗೆ ದಾಹ ಆಗಿತ್ತಂದ್ರೆ ಘಟ ಘಟ ಏನ್ ಮಾಡ್ಬಿಡ್ತೀವಿ ನಾವು, ಕುಡಿದು ಬಿಡ್ತೀವಿ. ಯಾರು ಸರ್ವಶಕ್ತಿಮಾನ್? ನೀವೇ ಅಲ್ಲ, ಕುಡ್ದವರೇ ಸರ್ವಶಕ್ತಿಮಾನ. ಯಾಕಂದ್ರೆ ಆ ನೀರನ್ನ ಒಳಗೆ ತಗೊಂಡ್ಬಿಟ್ರಿ ನೀವು, ಹೌದಲ್ರಿ? ಆಮೇಲೆ ಮಾನವ ಸರ್ವಶಕ್ತಿಮಾನ. ಆದ್ರೆ ಮಾನವಗಿಂತ ಸರ್ವಶಕ್ತಿಮಾನ್ ಗೊತ್ತೇನು? ಕಾಳ ಕಾಳ ಬಂದು ಕಟ್ಕೊಂಡು ಹೋಯ್ತು ನೋಡ್ರಿ, ಯಾರಿಂದ ತಡೀಲಿಕ್ಕೆ ಸಾಧ್ಯ ಇಲ್ಲ ಅದು. ಕಾಳ ಸರ್ವಶಕ್ತಿಮಾನ್. ಆದ್ರೆ ಕಾಲನಿಗಿಂತ ಸರ್ವಶಕ್ತಿಮಾನ್ ಆಶೀರ್ವಾದಗಳು. ಕಾಲನನ್ನೂ ಸಹಿತ ಏನ್ ಮಾಡ್ಬೋದು, ಅದು ಸರಿಸ್ಬೋದು. ಹೌದಲ್ರಿ? ಯಾರಿಗಾದ್ರೂ ಏನಾದ್ರೂ ಆಗಿತ್ತಂದ್ರೆ ನಾವೇನ್ ಮಾಡ್ತೀವಿ, ಯೋಗ ಮಾಡ್ರಿ ಯೋಗ ಮಾಡ್ರಿ. ಯಾಕಂದ್ರೆ ಕಾಲನನ್ನೂ ಸಹಿತ ಆ, ಒಂದು ವೇಳೆ ಸಾಧ್ಯ ಇದ್ರೆ ಅದನ್ನ ಸರಿಸ್ಬೋದು. ಅದಕ್ಕೆ ಕಾಲನಿಗಿಂತ ಸರ್ವಶಕ್ತಿಮಾನ್ ಯಾವುದೋ ಆಶೀರ್ವಾದ. ಅದಕ್ಕೆ ಆಶೀರ್ವಾದಗಳನ್ನ ಕೊಡೋಣ, ಆಶೀರ್ವಾದಗಳನ್ನ ತೆಗೆದುಕೊಳ್ಳೋಣ. ನಿಮ್ಮ ಸಹನೆಯನ್ನು ಬಹಳ ಪರೀಕ್ಷೆ ಮಾಡೋದಿಲ್ಲ, ಯಾಕಂದ್ರೆ ಬಹಳ ಎಲ್ಲ ಅಣ್ಣಂದಿರು ಅಕ್ಕಂದಿರು ಎಲ್ಲರೂ ಬಹಳ ಬಹಳ ಹೇಳಿದ್ದಾರೆ, ತುಂಬಾ ಚೆನ್ನಾಗಿ ಹೇಳಿದ್ದಾರೆ, ನನಗಿಂತ ಸುಂದರವಾಗಿ ಎಲ್ಲ ನಾಟುವಂತೆ. ಅದಕ್ಕೆ ಮೂರು ದಿನದ ಭಟ್ಟಿಯನ್ನ, ಭಟ್ಟಿಯಲ್ಲಿ ನಾವು ನೀವುಗಳು ಕೂಡ ಗಟ್ಟಿಯಾಗೋಣ. ಆ, ಗಟ್ಟಿಯಾದಾಗೆ ನಾವು ಆ, ಯೋಗ್ಯ ಆಗ್ತೀವಲ್ಲ, ದೇವತೆಗಳಂತ ಹೇಳಿದ್ರಲ್ಲ ಅಣ್ಣಾರು, ದೇವತೆಗಳಾಗ್ಲಿಕ್ಕೆ ಆ, ನಾವು ಬ್ರಾಹ್ಮಣರು ಪಕ್ಕಾ ಬ್ರಾಹ್ಮಣರಾಗ್ರಿ ಅಂತಾರೆ. ಪಕ್ಕಾ ಬ್ರಾಹ್ಮಣಸೋ ಫರಿಷ್ಠಸೋ ದೇವತಾ. ನಾವೆಲ್ಲರೂ ಮೂರು ದಿನದಲ್ಲಿ ಅದಕ್ಕಂತ ಹೇಳಿ ನಾವು ಎರಡು ದಿನಾರೇ ಇರಬೇಕು ಅಂತ ಹೇಳಿ ನಿಶ್ಚಯ ಮಾಡ್ಕೊಂಡು ಬಂದಿದ್ದೀವಿ. ಆ, ಅದಕ್ಕಾಗಿ ಅಣ್ಣವರಂತೂ ಬಿಡೋದೇ ಇಲ್ಲ ನಮಗೆ, ಬರ್ರಿ ಬರ್ರಿ ಅಂತಾರ. ಆದ್ರೆ ಈ ಸಲದ ಒಂದು ಲಾಭ ಭಾಳ ಆಗ್ತದಂತ ಅನ್ಸಕತ್ತೆ ನನಗೆ. ಯಾಕಂದ್ರೆ ಲಿಂಗರಾಜ ಅಣ್ಣವ್ರದ್ದು ಒಂದೇ ಸ್ವಲ್ಪ ಐದು ನಿಮಿಷ ಕೇಳಿದಾಗ ನನಗೆ ಭಾಳ ಲೌಕಿಕ ಅಲೌಕಿಕ ಅನ್ನೋದ್ರ ಬಗ್ಗೆ ಇಷ್ಟು ಸುಂದರವಾಗಿ ನಾಟುವಂತೆ ನಿಮ್ಗೆಲ್ಲರಿಗೂ ಮನಸ್ಸಿನಾಗ ನಾಟೆ ಬಿಟ್ಟಿರ್ಬೇಕು ಅನ್ನಿಸ್ತದೆ. ಒಂದು ಐದು ನಿಮಿಷ ತಗೊಂಡಾರ ಇಲ್ಲೋ ಗೊತ್ತಿಲ್ಲ, ಅಷ್ಟರಲ್ಲಿನೇ ನಮ್ಮನ್ನೆಲ್ಲರನ್ನ ಆ, ಮುಗ್ಧಗೊಳಿಸ್ಬಿಟ್ರು ಅವರು. ಅಂಥ ಒಂದು ಆ, ಆ, ಭಾಷಣ ಅಥವಾ ಅಂಥ ಒಂದು ನುಡಿಗಳನ್ನ ಎರಡು ದಿನಗಳವರೆಗೆ ಕೇಳಿಕರೆ ನಾವೆಲ್ಲ ನೀವುಗಳೆಲ್ಲ ಭಾಗ್ಯಶಾಲಿಗಳಾಗೋಣ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಓಂ ಶಾಂತಿ.
ಓಂ ಶಾಂತಿ. ಅಕ್ಕೋರು ಇಲ್ಲಿ ಇಲ್ಲಿವರೆಗೆ ಬಹಳ ಸುಂದರವಾಗಿ ನಮಗೆ ಆಶೀರ್ವಾದವನ್ನು ಮಾಡಿದ್ದಾರೆ. ಯಾಕಂದರೆ ಎಲ್ಲಕ್ಕಿಂತ ದೊಡ್ಡದು ಸರ್ವಶಕ್ತಿವಾನ್ ಯಾವುದಪ್ಪ ಅಂತಂದ್ರೆ ಆಶೀರ್ವಾದವಾಗಿದೆ. ಯಾಕಂದ್ರೆ ಆಶೀರ್ವಾದ ಬಾಬಾ ಹೇಳಿದ ದುವಾ ದೋ ದುವಾಯ್ ಲೋ ಅಂತ. ಹಾಗಾಗಿ ಅಕ್ಕೋರು ಹೇಳಿರುವಂಥ ಒಂದು ವಿಚಾರವನ್ನು ನಾವೆಲ್ಲರೂ ಸ್ವೀಕಾರ ಮಾಡ್ತಾ, ಅವರು ಇಷ್ಟು ಎಪ್ಪತ್ತೈದು ವರ್ಷಗಳಾದರೂ ಕೂಡ ಇಪ್ಪತ್ತೈದರ ಅವರ ಹಾಗೆಯೇ ಇದ್ದುಕೊಂಡು ನಮಗೆ ಕರೆದಾಗೆಲ್ಲ ಓಡೋಡಿಕೊಂಡು ಬರ್ತಾ ಇದ್ದಾರೆ. ಅದಕ್ಕೆ ಇದೊಂದು ಸಲ ನಮಗೂ ಸೌಭಾಗ್ಯ. ಅಕ್ಕವರು ಇಲ್ಲೇನೆ ಇವತ್ತು ಅವರು ವಸತಿ ಇರ್ತಾರೆ. ಹಾಗಾಗಿ ಇನ್ನೂ ನಮ್ಮ ಜೊತೆಗೆ ನಾಳೆ ಒಂದು ದಿವಸ ಇರ್ತಾರೆ ಅಂತ ಹೇಳ್ತಾ, ಮತ್ತು ಈಗ ಸಮಯ ಆಗಿದೆ. ನಾವು ಮೂರು ನಿಮಿಷ ಬಾಬಾರವರ ನೆನಪಿನಲ್ಲಿ ಕೂತ್ಕೊಂಡು ಎಲ್ಲರೂ ಏನಪ್ಪ ಅಂದ್ರೆ ನಿಮಗೆ ಬ್ಯಾಡ್ಜ್ ಕೊಟ್ಟಿದೆ, ಆ ಬ್ಯಾಡ್ಜನ್ನು ಎಲ್ಲರೂ ಧರಿಸಿಕೊಂಡು ಮತ್ತು ಎಷ್ಟು ಸಾಧ್ಯದಷ್ಟು ಎಲ್ಲರೂ ಮೌನ ಇರಬೇಕು. ನೀವು ಆಗ ಮಾತ್ರ ಇದು ಸಫಲ ಆಕತಿ ಇದು. ಅದಕ್ಕಾಗಿ ಊಟ ಮಾಡುವಾಗ ಮೌನವಾಗಿ ಊಟ ಮಾಡುವಂಥದ್ದು, ತಟ್ಟೆ ತೊಳೆಯುವಾಗಲೂ ಕೂಡ ಮೌನವಾಗಿ. ಆಮೇಲೆ ಯಾರಿಗೆ ಗಾಡ್ಸ್ ಸಿಕ್ಕಿಲ್ಲ ಗಾಡ್ಸ್ ತಗೊಳ್ರಿ. ಆಮೇಲೆ ಸಾಧ್ಯವಿದ್ದಷ್ಟು ಈ ಗದ್ದಲದಲ್ಲಿ ಹೋಗಬೇಡ್ರಿ ಯಾರು. ಈಗ ಜಗತ್ತಿನಲ್ಲಿ ಏನು ನಡೆದವ್ರಿ ಇವತ್ತ ಗದ್ದಲಗಳು ಭಾಳ ಅದಾವ. ಈಗ ಜಾತ್ರೆ ಗದ್ದಲಗಳು ಅದಾವ, ಮೊಹರಂ ಗದ್ದಲಗಳು ಅದಾವ. ಅವೆಲ್ಲ ಗದ್ದಲದಿಂದ ಮುಕ್ತನವಾಗಿ ಬಾಬಾ ನಮ್ಗೆ ಏನ್ ಮಾಡಿದಾರೆ ಅಂದ್ರೆ ಇದೊಂದು ಪರೀಕ್ಷೆ ಒಡ್ಡಿದ್ದಾರೆ. ಏನು ಆ ಕಡೆ ಗದ್ದಲ ಇಟ್ಟಾರೆ, ಈ ಕಡೆ ಶಾಂತಿಯ ಒಂದು ಕೀ ಇಟ್ಟಿದ್ದಾರೆ. ಯಾರು ಯಾವ ಕಡೆಗೆ ಹೋಗ್ತಾರೆ ಅನ್ನೋದು ನೋಡ್ತಾ ಇದ್ದಾರೆ ಮ್ಯಾಗ ಮೇಲ್ಗಡೆ ಕುತ್ಕೊಂಡು ಬಾಬಾ. ಅದಕ್ಕಾಗಿ ನಾವು ಸ್ವಲ್ಪ ಹೆಚ್ಚು ಸಮಯವನ್ನು ಭಾಗವಹಿಸಿ ಅಣ್ಣವರು ಒಂದು, ಆ, ಒಂದು ಅನುಭವ ನಾವೆಲ್ಲರೂ ಕೇಳೋಣ ಅಂತ ಹೇಳ್ತಾ ಈಗ ಒಂದು ನಿಮಿಷ ನಾವು ಎಲ್ಲ ಬಾಬಾರ ನೆನಪು ಕೂತ್ಕೊಂಡು.